ಎರಡು ದಿನದ ಹಿಂದೆ ಹಾನಗಲ್ ಸಿರ್ಸಿ ಕ್ರಾಸ್ ಯಾವುದೋ ಒಂದು ಕ್ರಾಸ್ನಲ್ಲಿ ಸಾಮೂಹಿಕ ಅತ್ಯಾಚಾರ ಘಟನೆ ನಡೆದಿದೆ ಸುಮಾರು ಒಂದೂವರೆ ವರ್ಷದ ಹಿಂದೆ ಏಳು ಜನ ಅಪರಾಧಿಗಳು ಸೊ ಅವರನ್ನು ಬಂಧನ ಮಾಡಿದ್ರು ಎರಡು ದಿನದ ಅವರಿಗೆ ಜಾಮೀನು ಸಿಕ್ಕಿದೆ ಬೇಲ್ ಸಿಕ್ಕಿದೆ ಈ ಸಾಮೂಹಿಕ ಅತ್ಯಾಚಾರ ಅತ್ಯಂತ ಕ್ರೌರ್ಯವಾಗಿ ಬಹಳ ಕೆಟ್ಟ ಮೆಸೇಜ್ ಇಡಿ ರಾಜ್ಯಾದ್ಯಂತ ಅದು ಹೊರಡಿತ್ತು ಸೊ ಆ ಬೇರು ಸಿಕ್ಕ ತಕ್ಷಣನೇ ಹಾವೇರಿ ಜೈಲಿನಿಂದ ಅಕ್ಕಿ ಆಗೋರು ಬಗ್ಗೆ ರ್ಯಾಲಿ ಮಾಡಿದೆ ಮೆರವಣಿಗೆ ಮಾಡಿ ಕೂಗ್ಯಾಡಿಕೊಂಡು ಹೋಗಿದ್ದಾರೆ ವಾಹನದಲ್ಲಿ ಕೂಗ್ಯಾಡಿಕೊಂಡು ಹೋಗಿದ್ದಾರೆ ಸೊ ಇದು ಬಹಳ ದೊಡ್ಡ ಅಕ್ಷಮ್ಯ ಅಪರಾಧವನ್ನು ಮಾಡಿದೆ ಇವತ್ತು ಅತ್ಯಾಚಾರಿಗಳು ಅವರೇನು ಯಾವುದೇನು ಹೋರಾಟ ನ್ಯಾಯಕ್ಕಾಗಿ ಅಥವಾ ಕ್ರೀಡೆಯಲ್ಲಿ ಗೆದ್ದು ಯುದ್ಧದಲ್ಲಿ ಗೆದ್ದಂಥವ್ರು ಅವರು ಕ್ರಿಮಿನಲ್ಸ್ ಗುಂಡಾಗಳು ರೌಡಿಗಳು ಸೊ ಅಂಥ ಅವರು ಬೇರು ಸಿಕ್ಕ ತಕ್ಷಣ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾರೆ ಅಂತನ್ನುವಂಥದ್ದು ಇದನ್ನು ಆಗ್ತಾ ಆಗ್ತಾಯಿದೆ ಅಪರಾಧ ಮನೋಭಾವನೆ ಇಲ್ಲ ಪಾಶ್ಚಾತಾಪ ಇಲ್ಲ ಅಂದರೆ ನಮಗೆ ಯಾರು ಏನು ಬೇಕಾದ ನಾವು ಏನು ಬೇಕಾದ ಮಾಡ್ಬೋದು ನಮಗೆ ಯಾರು ಏನು ಮಾಡೋಕ್ಕಾಗೋದಿಲ್ಲ ಅನ್ನುವಂಥದ್ದು ಒಂದು ಸಂದೇಶ ಕೊಟ್ಟಿದ್ದಾರೆ ಸೊ ಇದು ಕ್ಷಮಿಸಲಾರದ್ದು ಘಟನೆ ನಡೆದಿದೆ ಇಡೀ ರಾಜ್ಯಾದ್ಯಂತ ಇಡೀ ಈ ರೀತಿಯ ಮನೋಭಾವನೆ ಮೈಂಡ್ಸೆಟ್ ಇದೆಲ್ಲ ಇದು ಇದು ಕ್ರಿಮಿನಲ್ ಮೈಂಡ್ಸೆಟ್ ಗುಂಡಾ ಮೈ ಮ ಮೈಂಡ್ಸೆಟ್ ಇದು ಅಂದರೆ ನಾವು ರೇಪ್ ಮಾಡಬಹುದು ಸಾಮೂಹಿಕ ಅಥವಾ ಏನು ಮಾಡ್ಬೋದು ಮಾಡಬಹುದು ಅನ್ನುವಂಥದ್ದು ಒಂದು ಮೆಸೇಜ್ ಕಳಿಸಿದ್ದಾರೆ ಅದಕ್ಕೆ ಇವತ್ತು ಹಾವೇರಿಗೆ ಸನ್ಮಾನ್ಯ ಎಸ್ ಪಿ ಅವರಿಗೆ ಭೇಟಿಯಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ ಅವ್ರು ಹೇಳಿದ್ದೀರಿ ಅವರ ಬೇಲು ರದ್ದಾಗಬೇಕು ಕೂಗಾಡ್ಕೊಂಡು ಹೋಗ್ತಾ ಇದ್ರೆ ಅಲ್ಲೇ ತಡೆದು ನಾಲ್ಕು ಒದ್ದು ಮತ್ತೆ ಜೈಲಿನೊಳಗೆ ಹಾಕೋಕ್ಕಾಗಲ್ವಾ ಸೊ ಇವೆಲ್ಲವೂ ಕೂಡ ನಾನು ನಾನು ಇವನ್ನ ಕೋರ್ಟಿಗೂ ಕೂಡ ಹೇಳ್ತೀನಿ ನೀವು ಯಾರಿಗೆ ಜಾಮೀನು ಕೊಡ್ತಾಯಿದ್ದೀರಿ ಯಾರಿಗೆ ಅತ್ಯಾಚಾರಿಗಳಿಗೆ ಅದು ಕೂಡ ಸಾಮೂಹಿಕ ಅತ್ಯಾಚಾರ ಮಾಡಿದಂಥ ಒಬ್ಬ ಮಹಿಳೆ ಸ್ಥಿತಿ ಏನಾಗಿರ್ಬೋದು ಇದು ಈ ಅತ್ಯಂತ ದ್ರೌಢ್ಯಕ್ಕೆ ಇವತ್ತು ಕೋರ್ಟ್ನವರು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು ಇನ್ನು ಡಿ ಅವರಿಗೂ ಕೂಡ ನಾನು ಮನವಿಯನ್ನು ಕೊಡ್ತಾ ಇದ್ದೀನಿ ಅವರ ಜಾಮೀನು ರದ್ದು ಆಗಬೇಕು ವಾಹನಗಳು ಸೀದಾಗಬೇಕು ಮತ್ತು ಅವ್ರ ಜೊತೆಗೆ ಬಂದಂಥವ್ರು ಯಾರಿದ್ದಾರೆ ಅವರು ಅವರನ್ನು ಕೂಡ ಅವ್ರ ಮೇಲೆ ಕೇಸ್ ಹಾಕಿ ಅವ್ರಿಗೂ ಒಂದು ಒಳಗಡೆ ಹಾಕಬೇಕು ಜಮಾತೆ ಇಸ್ಲಾಂನವರು ಮತ್ತು ಮುಸ್ಲಿಮರ ಮೌಲ್ಮೌಲಿಗೂ ಕೂಡ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅಂತನ್ನುವಂಥದ್ದು ಮಾಹಿತಿ ಇದೆ ಅದು ಕೂಡ ಎನ್ಕ್ವೈರಿ ಆಗಬೇಕು ಅಂತನ್ನುವಂಥದ್ದು ನಾನು